ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿ ವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸೀತಾರಾಮ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಪ್ರಿಯಾ ಅಮ್ಮ ಪ್ರೇಮ್ ಕುಮಾರಿ ಅವ್ರದ್ದು ಹುಟ್ಟಿದ ಹಬ್ಬ ಇರುತ್ತೆ. ಅಶೋಕ್ ಅವರು ಪ್ರಿಯಾ ಮತ್ತೆ ಅವರಮ್ಮನಿಗೆ ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳಿ ಬರೋದಿಕ್ಕೆ ಹೇಳಿರ್ತಾರೆ. ಆಗ ಪ್ರಿಯಾ ಮತ್ತೆ ಅವರಮ್ಮ ಇಬ್ರು ಹೋಗ್ತಾರೆ. ಅಲ್ಲಿ ಬರ್ತಡೇ ಸೆಲೆಬ್ರೇಷನ್ಗೆ ಅಂತ ಪ್ರಿಯಾ ಮತ್ತೆ ಅಶೋಕ್ ಇಬ್ರು ಕೂಡ ರೆಡಿ ಮಾಡ್ತಾರೆ. ಅದನ್ನ ನೋಡಿ ಪ್ರೇಮ್ ಕುಮಾರಿ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ. ಆಗ ಅಶೋಕ್ ಅವರು ಪ್ರೇಮ್ ಕುಮಾರಿ ಅವ್ರಿಗೆ ಬರ್ತಡೇ ವಿಶಸ್ನ ಹೇಳ್ತಾರೆ. ಆಗ ಪ್ರಿಯಾ ಅವರು, ಸಾರಿ ಅಮ್ಮ, ನಿನಗೆ ಸರ್ಪ್ರೈಸ್ ಕೊಡಬೇಕು ಅಂತ ಅನ್ಕೊಂಡು ಬರ್ತಡೇ ವಿಶಸ್ನ ಹೇಳಿಲ್ಲ ಅಂತ ವಿಶಸ್ ಹೇಳ್ತಾರೆ. ಆಗ ಪ್ರೇಮ್ ಕುಮಾರಿ ಅವರು, ಮಗಳೇ ನನಗೆ ನನ್ನ ಬರ್ತಡೇ ಇದೆ ಅಂತಾನೆ ನೆನಪಿಲ್ಲ, ಅಳಿ ಅಂದ್ರೆ ನೀವುನಾ ಅಂತ ಕೇಳ್ತಾರೆ. ಆಗ ಪ್ರಿಯಾ ಅವರು, ಹೆಂಗೆ ನಾವಿಬ್ರು ಗಂಡ ಹೆಂಡತಿ ಥರ ಕಾಣಿಸ್ತಾ ಇಲ್ಲ, ನಾವೆಲ್ಲೂ ಹೊರಗಡೆ ಸುತ್ತಾಡೋಕ್ಕೆ ಹೋಗ್ತಾ ಇಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾ ಇದ್ದೆ ಅಲ್ವಾ ಅಮ್ಮ, ನೋಡು ನಾವು ಎಷ್ಟು ಖುಷಿಯಾಗಿದ್ದೀವಿ, ನಾವಿಬ್ರು ಸೇರ್ಕೊಂಡು ನಮ್ಮ ಅಮ್ಮನ ಬರ್ತಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ, ಬರ್ತಡೇ ಮಾಡಬೇಕು ಅನ್ನೋ ಗುಟ್ಟನ್ನು ಇಲ್ಲಿವರೆಗೂ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀವಿ, ಸುಖ ಸಂಸಾರಕ್ಕೆ ಇಷ್ಟು ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಸಾಕಲ್ವಾ ಅಮ್ಮ ಅಂತ ಹೇಳ್ತಾರೆ. ಆಗ ಪ್ರೇಮ್ ಕುಮಾರಿ ಅವರು, ಏನು ಅಳಿ ಅಂದ್ರೆ ಇದೆಲ್ಲ ಅಂತ ಕೇಳಿದ್ರೆ, ಆಗ ಅಶೋಕ್ ಅವರು, ಅತ್ತೆ ನೀವು ನಮ್ಮ ಮೂರು ಜನ ಜೊತೆ ಇದ್ದೀರಾ, ನಮ್ಮ ಮೂರು ಜನರ ಬೇಕು ಬೇಡಗಳನ್ನ ನೋಡ್ಕೊಳ್ತಾ ಇದ್ದೀರಾ, ನಮಗೆ ಕಾಳಜಿನ ಮಾಡ್ತೀರಾ, ಇಷ್ಟು ವರ್ಷ ನೋಡದೇ ಇರೋ ಅಮ್ಮನ ಪ್ರೀತಿನ ಕೊಟ್ಟಿದ್ದೀರಾ, ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ನನಗೆ ಟೈಮ್ ಸಿಗ್ತಾ ಇಲ್ಲ, ಜೊತೆಗೆ ನಿಮ್ಮ ಮಗಳನ್ನ ಕೂಡ ಹೊರಗಡೆ ಸುತ್ತಾಡ್ಸೋದಕ್ಕೂ ಆಗ್ತಾ ಇಲ್ಲ, I am really very sorry ಅತ್ತೆ ಅಂತ ಕೇಳಿದ್ರೆ, ಆಗ ಪ್ರೇಮ್ ಕುಮಾರಿ ಅವರು, ಪರವಾಗಿಲ್ಲ ಅಳಿ ಅಂದರೆ ನಿಮಗೆ ತಾಯಿ ಮಾತ್ರ ಸಿಕ್ಕಿಲ್ಲ, ನನಗೆ ಅಳಿಯನ ರೂಪದಲ್ಲಿ ಮಗನು ಕೂಡ ಸಿಕ್ಕಿದ್ದಾರೆ ಅಂತ ಹೇಳ್ತಾರೆ. ಆಗ ಅಶೋಕ್ ಅವರು, ಸರಿ ಆಯಿತು, ಕೇಕ್ ಕಟ್ ಮಾಡಿ ಊಟ ಮಾಡೋಣ, ಕೇಕ್ ಎಲ್ಲಿ ಪ್ರಿಯಾ ಅಂತ ಹೇಳಿದ್ರೆ ಅಂಜು ತಗೊಂಡು ಬರ್ತಾ ಇದ್ದಾಳೆ, ಆನ್ the way ಅಂತ ಪ್ರಿಯಾ ಹೇಳ್ತಾರೆ. ಈ ಕಡೆ ಅಂಜಲಿ ಕೇಕ್ ತಗೊಂಡು ರೋಡಲ್ಲಿ ನಡ್ಕೊಂಡು ಬರ್ತಾ ಇದ್ರೆ ಆಗ ಆರ್ ಪಿ ಎದುರುಗಡೆ ಸಿಗ್ತಾರೆ. ಆಗ ಆರ್ ಪಿ, ಅಂಜು ನೀನು ದೇವಸ್ಥಾನದಿಂದ ಬೇಜಾರಲ್ಲಿ ಹೋದೆ ಅಲ್ವಾ, ನಿನಗೆ ಸಿಟ್ಟು ಬಂದಿದೆ ಏನೋ ಅಂತ ಅಂದ್ಕೊಂಡೆ ಅಂತ ಹೇಳಿದ್ರೆ, ಆಗ ಅಂಜು ಅವರು, ನಾನು ಇನ್ನೊಂದಿನ ನಿಮಗೆ ಸಿಗ್ತೀನಿ ಅಂತ ಹೇಳಿದ್ನಲ್ಲ, ನಾನು ಮನೆಗೆ ಬೇಗ ಹೋಗಬೇಕು, ನಮ್ಮ ಅತ್ತಿಗೆ ಅಮ್ಮಂದು ಬರ್ತಡೇ ಇದೆ ಇವತ್ತು ಅಂತ ಹೇಳಿದ್ರೆ, ಆಗ ಆರ್ ಪಿ, ಪ್ಲೀಸ್ ಅಂಜು ಅವರೇ ಐದು ನಿಮಿಷ ನನ್ನ ಜೊತೆ ಇರ್ಬೋದಾ ಅಂತ ಕೇಳ್ತಾರೆ. ಅಷ್ಟೊತ್ತಿಗೆ ಪ್ರಿಯಾ ಅವರು ಫೋನ್ ಮಾಡಿ, ಅಂಜು ಕೇಕ್ನ ತೊಗೊಂಡು ಬಾ, ಇಲ್ಲ ಅಂದರೆ ನಾನೇ ಅಲ್ಲಿಗೆ ಗಾಡಿನ ತೊಗೊಂಡು ಬರಲಾ ಅಂತ ಕೇಳ್ತಾರೆ. ಆಗ ಅಂಜಲಿ ಅವರು, ಬೇಡ ಅದಕ್ಕೆ ನಾನೇ ಬರ್ತೀನಿ, ಮನೆ ಹತ್ರನೇ ಇದ್ದೀನಿ ಅಂತ ಹೇಳಿ, ನೋಡಿದ್ರ ರಾಮು ಅವರೇ, ನಮ್ಮ ಅತ್ತಿಗೆ ಬೇಗನೆ ಬರೋದಕ್ಕೆ ಹೇಳ್ತಾ ಇದ್ದಾರೆ, ನೀವು ನನ್ನ ಜೊತೆ ಬನ್ನಿ, ಇಂಟ್ರೊಡ್ಯೂಸ್ನ ಮಾಡ್ತೀನಿ ಅಂತ ಹೇಳಿದ್ರೆ, ಆಗ ಆರ್ ಪಿ ಸಿಕ್ಕಾಕೊಳ್ತೀನಿ ಅನ್ನೋ ಭಯಕ್ಕೆ, ಇಲ್ಲ ಅಂಜು ನೀವಿನ್ನು ಹೊರಡಿ ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ ಸೀತಾ ಅವರು ತನ್ನ ಕೈಯಲ್ಲಿದ್ದ ಬಳೆಗಳನ್ನ ನೋಡ್ತಾ ಕಾಸ್ಟ್ಲಿ ಒಡವೆನ ಹಾಕಿದ್ದೀನಿ, ಅವ್ರ ಮನೆಗೆ ನಾನು ಅಡ್ಜಸ್ಟ್ ಆಗ್ತೀನೋ ಇಲ್ವೋ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ರಾಮ್ ಫೋನ್ ಮಾಡಿ ಏನ್ ಮಾಡ್ತಾ ಇದ್ದೀರಾ ಸೀತಾ ಅಂತ ಕೇಳ್ತಾರೆ. ಆಗ ಸೀತಾ ಅವರು, ಏನೋ ಹೀಗೆ ಯೋಚನೆ ಮಾಡ್ತಾ ಇದ್ದೆ ಅಂತ ಹೇಳಿದ್ರೆ, ಆಗ ರಾಮ್ ಅವರು, ಏನು ಆ ಡೈಮಂಡ್ ರಿಂಗ್ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ. ಆಗ ಸೀತಾ ಅವರು, ಹೌದು ನಿಮ್ಗೆ ಗೊತ್ತಾಯ್ತು ಅಂತ ಕೇಳ್ತಾರೆ. ಆಗ ರಾಮು, ನಮ್ಮ ದೇವರ ಸತ್ಯ ನಮಗೆ ಗೊತ್ತಿಲ್ವಾ, ಮದುವೆ ಆದ್ಮೇಲೆ ಚೇಂಜಸ್ ಆಗೋದು ಗ್ಯಾರಂಟಿ, ಇದು ನನಗೂ ಕೂಡ ಅನ್ವಯಿಸುತ್ತೆ ಅಂತ ಹೇಳಿದ್ರೆ ಆಗ ಸೀತಾ ಅವರು ನಿಮ್ಮ ಲೈಫ್ ಜೊತೆ ನಾನು ಅಡ್ಜಸ್ಟ್ ಆಗ್ತೀನೋ ಇಲ್ವೋ ಗೊತ್ತಿಲ್ಲ, ನೀವು ತುಂಬಾನೇ ಲಕ್ಸುರಿ, ನಮ್ಮದು ಬಜೆಟ್ ಲೈಫು ಅಂತ ಹೇಳಿದ್ರೆ ಆಗ ರಾಮ್ ಬಜೆಟ್ ಲೈಫಾ ಅಂತ ಕೇಳ್ತಾರೆ. ಆಗ ಸೀತಾ ಅವರು ಒಂದು ತಿಂಗಳ ಸಂಬಳ ಬಂದರೆ ಇನ್ನೊಂದು ತಿಂಗಳ ಸಂಬಳ ಬರೋವರೆಗೂ ಕಾಯಬೇಕು, ಮಿಕ್ಕಿರೋ ಸಂಬಳದಲ್ಲೇ ಎಲ್ಲ ಖರ್ಚನ್ನು ನೋಡ್ಕೋಬೇಕು ಅಂತ ಹೇಳ್ತಾರೆ. ಆಗ ರಾಮು, ಇಷ್ಟೆಲ್ಲ ಕಷ್ಟ ಇರುತ್ತಾ ಸೀತಾ, ನಾನು ಬೈ ಬರ್ತ್ ಶ್ರೀಮಂತನಾಗಿ ಹುಟ್ಟಿರೋದ್ರಿಂದ ನನಗೆ ಈ ಎಕ್ಸ್ಪೀರಿಯನ್ಸ್ ಇಲ್ಲ, ಆದರೆ ನಾನು ಈ ಎಕ್ಸ್ಪೀರಿಯನ್ಸ್ನೆಲ್ಲ ಕಲಿಬೇಕಲ್ಲ ಅಂತ ಕೇಳ್ತಾರೆ. ಆಗ ಸೀತಾ ಅವರು, ಬೇಡ ರಾಮ್, ನಮ್ಮ ಕಷ್ಟ ಎಲ್ಲ ನಿಮ್ಗೆ ಯಾಕೆ, ನೀವು ಶ್ರೀಮಂತರಾಗಿದ್ರು ಕೂಡ ತುಂಬಾನೇ ಸಿಂಪಲ್ ಆಗಿರ್ತೀರಾ, ಆಯ್ತು ರಾಮ್ ಅಂತ ಹೇಳಿ ಫೋನನ್ನು ಇಡ್ತಾರೆ. ಈ ಕಡೆ ಪ್ರಿಯಾ ಅಮ್ಮ ಬರ್ತಡೇ ಇರೋದ್ರಿಂದ ಕೇಕ್ ಎಲ್ಲ ಕಟ್ ಮಾಡಿ ಎಲ್ಲರೂ ಊಟ ಮಾಡ್ತಾ ಇರ್ತಾರೆ. ಆಗ ಪ್ರಿಯಾ ಅವರು, ಎಷ್ಟು ಸೆಲೆಬ್ರೇಷನ್ ಅಲ್ವಾ, ಇವತ್ತು ಅಮ್ಮನ ಬರ್ತಡೇ ಆಯಿತು, ನಮ್ಮ ಮದ್ವೆನೂ ಆಯಿತು, ನಾಳೆ ಸೀತಾ ಮತ್ತೆ ರಾಮ್ ಎಂಗೇಜ್ಮೆಂಟು, ಅವರಿಬ್ರು ಜೋಡಿ ಸೂಪರ್ ಅಲ್ವಾ ಅಂತ ಹೇಳಿದ್ರೆ ಆಗ ಪ್ರಿಯಾ ಅಮ್ಮ ಅವರು ಯಾರು ಯಾರಿಗೆ ಸಿಗಬೇಕು ಅಂತ ದೇವರು ಮುಂಚೆನೆ ಬರ್ದಿಟ್ಟಿರ್ತಾನಂತೆ ಅಂತ ಹೇಳ್ತಾರೆ. ಆಗ ಅಶೋಕ್ ಅವರು, ಆ ದೇವರು ಒಂದ್ ಮಾಡೋಕ್ ಮುಂಚೆ ನಾನೇ ಸೀತಾ ಮತ್ತೆ ರಾಮ್ನ ಒಂದ್ ಮಾಡಿದೆ, ಭಗ್ನ ಪ್ರೇಮಿಯಾದ ರಾಮ್ಗೆ ಲೈಫ್ is beautiful ಅಂತ ಹೇಳ್ತಾ ಇದ್ದೆ, ಸೂರ್ಯ ಅವನಿಗೆ ಮದುವೆ ಮಾಡಬೇಕು ಅಂತಾನೆ ಇಲ್ಲಿಗೆ ಕರ್ಸ್ಕೊಂಡ್ರು, ಮೊದಲು ನೀನು ಯಾವ ಹುಡುಗಿನ ನೋಡ್ತೀಯೋ ಆ ಹುಡುಗಿ ಮೇಲೆ ನಿನಗೆ ಲವ್ ಆಗುತ್ತೆ ಅಂತ ಹೇಳಿದ್ದೆ, ರಾಮ್ ಅದು ನೋಡಿದ ಹುಡುಗಿ ಸೀತಾನೆ, ಅದೇ ಸಿಗ್ನಲಲ್ಲಿ ಪ್ರಿಯಾ ನೀನು ನೋಡ್ದಲ್ಲ ಬೈಕೊಳ್ತಾ ಇದ್ದೆ ಅಲ್ವಾ ನನ್ನ ಅಂತ ಹೇಳಿದ್ರೆ ಆಗ ಪ್ರಿಯಾ ಅವರು, ಓ ಆಗ ಹಾಗಾದ್ರೆ ರಾಮ ಸೀತಾನ ನೋಡೋ ಹಾಗೆ ಮಾಡಿದ್ದು ನಾನೇ, ಎಲ್ಲ ಕ್ರೆಡಿಟ್ಸು ನನಗೆ ಸಿಗಬೇಕು ಅಂತ ಹೇಳಿದ್ರೆ ಆಗ ಅಶೋಕ್ ಅವರು, ನಾನು ಕ್ರೆಡಿಟ್ಸ್ ಕೊಟ್ಟಿಲ್ಲ ಅಂದ್ರು ನೀನೇ ತಗೊಳ್ತೀಯಾ ಬಿಡು ಪ್ರಿಯಾ ಅಂತ ಹೇಳ್ತಾರೆ. ಆಗ ಅಂಜಲಿ ಫೋನ್ಗೆ ಆರ್ ಪಿ ಫೋನ್ ಮಾಡ್ತಾ ಇರ್ತಾರೆ. ಆಗ ಪ್ರೇಮ್ ಕುಮಾರಿ ಅವರು, ಇವಳು ಯಾವುದೋ ಪರಧ್ಯಾನದಲ್ಲಿ ಇದ್ದಾಳೆ, ಅಳಿಯಂದ್ರು ಇದನ್ನ ಗಮನಿಸ್ತಾನೆ ಇಲ್ವಲ್ಲ, ಏನೋ ನಡೀತಾ ಇದೆ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಅಂಜಲಿ ಯಾಕೆ ಊಟ ಮಾಡ್ತಾ ಇಲ್ಲ ಅಂತ ಕೇಳ್ತಾರೆ. ಆಗ ಅಂಜಲಿ, ಹಾಗೇನು ಇಲ್ಲ ಅತ್ತೆ, ಊಟ ತುಂಬಾನೇ ಚೆನ್ನಾಗಿದೆ ಅತ್ತೆ, ಇಂಥ ಬ್ಯುಸಿ ಶೆಡ್ಯೂಲ್ನಲ್ಲೂ ಕೂಡ ಅಣ್ಣ ಅತ್ತಿಗೆ ತುಂಬಾನೇ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆಗ ಅಶೋಕ್ ಅವರು ಎಷ್ಟೇ ಬ್ಯುಸಿ ಇದ್ರೂ ಕೂಡ ಮನೆಯವ್ರಿಗೋಸ್ಕರ ಟೈಮ್ನ ಸ್ಪೆಂಡ್ ಮಾಡಬೇಕು ಅಂತ ಹೇಳ್ತಾರೆ. ಈ ಕಡೆ ರಾಮು ಸೀತಾಗೆ ಹೇಳಿರೋ ಹಾಗೆ ಫೋರ್ ಹಂಡ್ರೆಡ್ ರುಪೀಸ್ನಲ್ಲಿ ಈ ದಿನನ ಕಳಿಬೇಕು ಅಂತ ನಿರ್ಧಾರ ಮಾಡಿ ಕೆಳಗಡೆ ಬರ್ತಾರೆ. ಆಗ ಭಾರ್ಗವಿ ಮತ್ತೆ ಸಾಧನ, ನಿನಗೆ ಇಷ್ಟ ಆಗಿರೋ ಜೋಳದ ರೊಟ್ಟಿ ರೆಡಿ ಇದೆ, ತಿನ್ನು ಬಾ ಅಂತ ರಾಮ್ನ ಕರೆದ್ರೆ ಆಗ ರಾಮ್ ಆಯ್ತು ಅಂತ ತಿಂಡಿ ತಿನ್ನೋಕೆ ಹೋಗಿ, ಬೇಡ ಬೇಡ ನನಗೆ ಅರ್ಜೆಂಟ್ ಕೆಲಸ ಇದೆ ಚಿಕ್ಕಿ, ಎಕ್ಸಾಕ್ಟ್ ಆಗಿ ಫೋರ್ ಹಂಡ್ರೆಡ್ ರುಪೀಸ್ ಚೇಂಜ್ ಇದ್ರೆ ಕೊಡಿ ಚಿಕ್ಕಿ ಅಂತ ಕೇಳ್ತಾರೆ. ಆಗ ಭಾರ್ಗವಿ, what four hundred ರುಪೀಸಾ ಅಂತ ಕೇಳಿದ್ರೆ ಆಗ ವಿಶ್ವ ಅವರು, ಅವ್ರ ಹತ್ರ ಯಾಕಪ್ಪ ಚೇಂಜ್ ಇರುತ್ತೆ, ನಾನು ಕೊಡ್ತೀನಿ ಬಾ ಅಂತ ಹೇಳಿ ಫೋರ್ ಹಂಡ್ರೆಡ್ ರುಪೀಸ್ನ ತೆಗೆದು ಕೊಡ್ತಾರೆ. ಆಗ ಎಲ್ಲರಿಗೂ ಕೂಡ ತುಂಬಾನೇ ಆಶ್ಚರ್ಯ ಆಗುತ್ತೆ. ಭಾರ್ಗವಿ ಯಾಕೆ ಈ ರೀತಿ ಕೇಳ್ದ ರಾಮ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ರಾಮು ಕಾರ್ ಹತ್ರ ಬಂದು, ನಾನು ಈ ಕಾರಲ್ಲಿ ಹೋದ್ರೆ ಫೋರ್ ತೌಸಂಡ್ ರುಪೀಸ್ ಬೇಕಾಗುತ್ತೆ, ಸೈಕಲಲ್ಲಿ ಹೋಗೋದಾದ್ರೆ ತ್ರೀ ಟು ಫೋರ್ ಅವರ್ಸ್ ಆಗುತ್ತೆ, ಹಾಗಾದ್ರೆ ನಾನು ಕ್ಯಾಬ್ನ ಬುಕ್ ಮಾಡ್ಕೊಂಡು ಹೋಗೋಣ ಅಂತ ರೇಟ್ನ ನೋಡ್ತಾರೆ. ಫೈವ್ ಹಂಡ್ರೆಡ್ ಫಿಫ್ಟಿ ರುಪೀಸ್ ಇರುತ್ತೆ. ಆಗ ಆಟೋದಲ್ಲಿ ಹೋಗೋಣ ಅಂತ ಅಂದ್ಕೊಳ್ತಾರೆ, ಟೂ ಫಿಫ್ಟಿ ರುಪೀಸ್ ಇರುತ್ತೆ. ಆಗ ರಾಮ್ ಆಮೇಲೆ ನನಗೆ ಉಳಿಯೋದೇ ಒನ್ ಫಿಫ್ಟಿ ರುಪೀಸ್, ಮತ್ತೆ ವಾಪಸ್ ಬರೋದಕ್ಕೆ ಆಗೋದಿಲ್ಲ, ಹಾಗಾದ್ರೆ ನಾನು ಬಸ್ಸಲ್ಲೇ ಹೋಗೋಣ ಅಂತ ಹೇಳಿ ಹೊರಡ್ತಾರೆ. ಈ ಕಡೆ ಸಿಹಿ ನಾಳೆ ನಮ್ಮ ಅಮ್ಮನ ಎಂಗೇಜ್ಮೆಂಟ್ ಅಂತ ಹೇಳಿ ಅರಿಶಿನ ಕುಂಕುಮನ ಕೊಟ್ಟು ಕರಿತಾ ಇದ್ರೆ ಆಗ ಎಲ್ಲರೂ ಕೂಡ ನೀನು ಸೀತಾನ ಅಮ್ಮನಾಗೆ ನೋಡ್ಕೊಳ್ತಾ ಇದೀಯಾ, ಖಂಡಿತ ಬರ್ತೀವಿ ಅಂತ ಹೇಳ್ತಾರೆ. ಆಗ ಸೀತಾ ಅವರ ಅಜ್ಜಿ ತಾತ ಹತ್ರ ಬಂದು ನನ್ನ ಎಂಗೇಜ್ಮೆಂಟ್ ಇರೋದಕ್ಕೆ ರಾತ್ರಿನೇ ಎಲ್ಲರನ್ನು ಇನ್ವೈಟ್ ಮಾಡ್ತೀನಿ ಅಂತ ತುಂಬಾನೇ ಸಿಹಿ ಖುಷಿಯಾಗಿದ್ದು ಅಂತ ಹೇಳ್ತಾರೆ.
ಆಗ ಅಜ್ಜಿ ತಾತ ಎಂಗೇಜ್ಮೆಂಟ್ನ ನಾವೇ ಮಾಡ್ಕೊಡ್ಬೇಕಾಗಿತ್ತು, ನಮ್ಮ ಕೈಲಿ ಮಾಡೋದಕ್ಕೆ ಆಗೋದಿಲ್ಲ ಅಂತ ಅಂದ್ಕೊಂಡು ಅವರೇ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ ಅಂತ ಹೇಳ್ತಾರೆ. ಆಗ ಸೀತಾ ಅವರು ಹಾಗೇನೂ ಇಲ್ಲ ಅಮ್ಮ, ನೀವು ಬೇಜಾರು ಮಾಡ್ಕೋಬೇಡಿ, ಅವರು ಎಲ್ಲ ರಿಲೇಷನ್ಸ್ನ ಕರೆದು ಗ್ರ್ಯಾಂಡಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ಅಲ್ವಾ, ಅದಕ್ಕೆ ಅವರೇ ಮಾಡ್ತಾ ಇದ್ದಾರೆ, ನೀವು ಬೇಜಾರು ಮಾಡ್ಕೋಬೇಡಿ ಅಪ್ಪ ಅಮ್ಮ ಅಂತ ಹೇಳ್ತಾರೆ. ಈ ಕಡೆ ರಾಮು ಒಂದು ಹೋಟೆಲ್ಗೆ ಹೋಗಿ ಟಿಫನ್ ಮಾಡಿ ಫಾರ್ಟಿ ಫೈವ್ ರುಪೀಸ್ನ ಪೇ ಮಾಡಿ ಇನ್ನು ಸಿಕ್ಸ್ಟಿ ಫೈವ್ ರುಪೀಸ್ ಇದೆ, ಇದರಲ್ಲೇ ಮೇಂಟೈನ್ ಮಾಡಬೇಕು ಅಂತ ಆಫೀಸ್ಗೆ ನಡ್ಕೊಂಡು ಬರ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸೀತಾ ಅವರು ಆಟೋದಿಂದ ಕೆಳಗಡೆ ಇಳಿತಾರೆ. ರಾಮ್ನ ನೋಡಿ, ಯಾಕೆ ರಾಮ್ ನಡ್ಕೊಂಡು ಬರ್ತಾ ಇದ್ದೀರಾ, ಕಾರು ಕೆಟ್ಟೋಯ್ತಾ, ಕ್ಯಾಬಲ್ಲಿ ಬರೋ ತಾನೆ ಅಂತ ಹೇಳಿದ್ರೆ ಆಗ ರಾಮ್, ಸೀತಾ ನೀವು ಪ್ರಶ್ನೆ ಮಾಡೋದನ್ನ ನಿಲ್ಲಿಸಿ ಸೀತಾ, ನಿಮಗೆ ಒಂದು ಸರ್ಪ್ರೈಸ್ ಇದೆ, ನಾಳೆ ನಮ್ಮ ಎಂಗೇಜ್ಮೆಂಟ್ ಇದೆ, ನೆನಪಿದ್ಯಾ ಸೀತಾ ಅಂತ ಕೇಳ್ತಾರೆ. ಆಗ ಸೀತಾ ಅವರು ಸಿಹಿ ವಟಾರದವ್ರನ್ನೆಲ್ಲ ಇನ್ವೈಟ್ ಮಾಡಿ ತುಂಬಾನೇ ಖುಷಿಯಾಗಿದ್ದಾಳೆ ಅಂತ ಹೇಳಿದ್ರೆ ಆಗ ರಾಮ್ ಹೌದು ಸೀತಾ, ನಾನು ಕೂಡ ತುಂಬಾನೇ ಎಕ್ಸೈಟ್ ಆಗಿದ್ದೀನಿ ಅಂತ ಹೇಳ್ತಾರೆ. ಆಗ ಸೀತಾ ಅವರು ನಾನು ಅಷ್ಟೇ ರಾಮ್, ಅದೇನದು ಶರ್ಟ್ ಮೇಲೆ ಚಟ್ನಿ ಅಂತ ಹೇಳಿ ಒರೆಸೋದಿಕ್ಕೆ ಅಂತ ಹೋದ್ರೆ ಆಗ ರಾಮ್ ಏನು ಬೇಡ ಸೀತಾ, ನಾನು ವಾಶ್ರೂಮಲ್ಲಿ ತೊಳ್ಕೊಳ್ತೀನಿ ಅಂತ ಹೇಳ್ತಾರೆ. ಆಗ ಸೀತಾ ಅವರು ಯಾಕೆ ರಾಮ್, ನನಗೆ ಆ ಅಧಿಕಾರ ಇಲ್ವಾ ಹೇಳಿ ಕರ್ಚೀಪ್ನ. ಆಗ ಸೀತಾ ಅವರು ನಾನು ಅಷ್ಟೇ ರಾಮ್, ಅದೇನದು ಶರ್ಟ್ ಮೇಲೆ ಚಟ್ನಿ ಅಂತ ಹೇಳಿ ಒರ್ಸೋಕೆ ಅಂತ ಹೋದ್ರೆ ಆಗ ರಾಮ್ ಏನು ಬೇಡ ಸೀತಾ, ನಾನು ವಾಶ್ರೂಮಲ್ಲಿ ತೊಳ್ಕೊಳ್ತೀನಿ ಅಂತ ಹೇಳ್ತಾರೆ. ಆಗ ಸೀತಾ ಅವರು ಯಾಕೆ ರಾಮ್, ನನಗೆ ಆ ಅಧಿಕಾರ ಇಲ್ವಾ ಅಂತ ಹೇಳಿ ಕರ್ಚೀಪ್ನ ತಗೊಂಡು ಶರ್ಟ್ನ ಕ್ಲೀನ್ ಮಾಡ್ತಾರೆ. ಆಗ ಇಬ್ಬರು ಕೂಡ ಪ್ರೀತಿಯಲ್ಲಿ ಒಬ್ರನ್ನ ಒಬ್ರು ನೋಡ್ತಾ ಕಳೆದೋಗಿರ್ತಾರೆ. ಇದಾಗಿತ್ತು ಸೋಮವಾರದ ಸಂಚಿಕೆ. ನಮ್ಮ ವಿಡಿಯೋ ನಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ.